Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ನಿಮ್ಗೆ ಹೇಳಿದ್ದೆ, ನಾನು ಲಾಂಗ್ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಟಿನ್ಯೂಷನ್ ವ್ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ನ ವಿಡಿಯೋನ ನಿಮಗೆ ನಾನು ಅಪ್ಲೋಡ್ ಮಾಡಿದ್ದೆ. ನೆಕ್ಸ್ಟ್ ಇವಾಗ ನಾವು ಬಂದಿರೋದು ನಿಮಿಷಾಂಬ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇಲ್ಲಿಗೆ ನಾವು ಬರೋ ಅಷ್ಟರಲ್ಲಿ ಸುಮಾರು ಒಂದು ಎಂಟು ಗಂಟೆ ಆಗಿತ್ತು ಫ್ರೆಂಡ್ಸ್. ಅದಕ್ಕೂ ಮುಂಚೆ ದೇವ್ರ ದರ್ಶನ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ನಿಮಿಷಾಂಬ ಟೆಂಪಲ್ಗೆ ಬಂದ್ವಿ. ಅಲ್ಲೂ ಸಿಕ್ಕಾಪಟ್ಟೆ ರಶ್ಶು ಅಂದರೆ ರಶ್ ಇತ್ತು. ಆವತ್ತಿನ ದಿವಸ ಎಲ್ಲ ಕಡೆಯೂ ರಶ್ಶೇ ಅಂತ ಅಂದ್ಕೊತೀನಿ, ಏಕೆಂದರೆ ನಾನು ಫಸ್ಟ್ ಟೈಮ್ ಅಲ್ವಾ ಇದು ಬಂದಿರೋದು. ಸೊ ನಾನು ಫಸ್ಟ್ ಟೈಮೇ ಇವೆಲ್ಲ ನೋಡ್ತಾ ಇರೋದು, ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ, ನೀವು ಆಗಲೇ ನೋಡ್ಬೋದು. ನಾವೆಲ್ಲ ನಗ್ತಾಯಿದ್ವಿ. ನಾವು ಏನಕ್ಕೆ ನಗ್ತಾಯಿದ್ವಿ ಅಂದರೆ, ನಾವು ಈ ಥರ ಒಂದು ಲೈನಲ್ಲಿ ನಾವು ನಿಂತಾಗ ನಮಗೆ ಟೈಮ್ ಪಾಸ್ ಆಗಬೇಕು ಬೇಗ ಬೇಗ. ಏಕೆಂದರೆ ತುಂಬ ರಶ್ ಇರುತ್ತಲ್ವ, ಎಲ್ಲರೂ ಜನಗಳನ್ನ ಮುಂದಕ್ಕೆ ತೆಳ್ಳೋಕ್ಕೂ ಆಗಲ್ಲ. ದೇವ್ರ ದರ್ಶನ ನೋಡಾದ್ಮೇಲೆ ತೆಳ್ಳೋಕ್ಕೂ ಆ ಥರ ಎಲ್ಲ ಮಾಡೋದು ತಪ್ಪು. ಹಾಗಾಗಿ ನಿಧಾನಕ್ಕೆ ಹೋಗ್ತಿರ್ತಾರೆ. ನಮ್ಮನ್ನು ನೆಕ್ಸ್ಟ್ ಬಿಡೋ ಅಷ್ಟರಲ್ಲಿ ನಾವು ನಿಂತಿರೋ ಜಾಗದಲ್ಲಿ ಬೇಜಾರಾಗಬಾರ್ದಲ್ವ. ಸೊ ಒಂದು ಕಾಮಿಡಿ ಆ ಥರ ಈ ಥರ ಮಾತಾಡ್ಕೊಂಡು ಹಂಗೆ ಮಾಡ್ಕೊಂಡು ಬಂದ್ವಿ ದೇವ್ರ ದರ್ಶನ ಮಾಡೋಕ್ಕೆ. ಅಲ್ಲಿ ದೇವ್ರ ದರ್ಶನ ನಿಮಗೆ ತೋರ್ಸೋದಕ್ಕಾಗಲಿಲ್ಲ, ಯಾರು ನನ್ನ ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆ. ಯಾಕೆಂದರೆ ಅಲ್ಲಿ ಫೋಟೋ ಮಾಡೋ ಹಂಗಿಲ್ಲ, ಫೋಟೋ ಹಿಡಿಯೋ ಆಗಿಲ್ಲ, ವಿಡಿಯೋ ಮಾಡೋ ಆಗಿಲ್ಲ. ನಿಮಗೆಲ್ಲ ಗೊತ್ತಿರೋದೇ, ಒಂದು ಸುಮಾರು ದೇವಸ್ಥಾನಗಳಲ್ಲಿ ಈ ಥರ ಒಂದು ರೂಲ್ಸ್ ಇರುತ್ತೆ. ಸೊ ಆ ರೂಲ್ಸ್ನ ನಾವು ಬ್ರೇಕ್ ಮಾಡೋಕ್ಕಾಗಲ್ಲ. ಸೊ ನಾನು ಮಾಡಲಿಲ್ಲ ಅಷ್ಟೇ. ನೆಕ್ಸ್ಟ್ ಆಚೆ ಬಂದಾಗ ಪ್ರಸಾದ ಕೊಡ್ತಾಯಿದ್ರು. ಇಲ್ಲೂ ಕೂಡ ನಾವು ಐದೂವರೆ ಆರು ಗಂಟೆ ಟೈಮಲ್ಲಿ ನಾವು ಪಲಾವ್ ತಿಂದ್ವಿ ಎಲ್ಲಿ ರಂಗ ಶ್ರೀರಂಗಪಟ್ಟಣದಲ್ಲಿ. ನೆಕ್ಸ್ಟ್ ಇಲ್ಲಿಗೆ ಬಂದಾಗ ನಮಗೆ ಪ್ರಸಾದ ಅಂದರೆ ತುಂಬಾ ಇಷ್ಟ ನನಗೆ, ಪತಿಗೆ. ನಮಗೆ ಅವಾಗಿನ ತಿಂದಿದ್ವಿ ಸುಮಾರು ಒಂದು ಟೂ ಅವರ್ಸ್ ಮುಂಚೆ ಅಂದ್ಕೊತೀನಿ. ಇಲ್ಲಿ ಏಳು ಮುಕ್ಕಾಲು ಎಂಟು ಗಂಟೆಗೆ ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲು ಅಂದರೆ ಬಿಸಿಲು. ಎಂಟು ಗಂಟೆನೂ ಆಗಿಲ್ಲ ಅಂದ್ಕೊತೀನಿ. ನಾವು ನನಗೆ ಮತ್ತು ಪತಿಗೆ ಪ್ರಸಾದ ಅಂದರೆ ತುಂಬ ಇಷ್ಟ. ನಾವು ಬೇಡ ಅಂತ ಹೇಳೋಕ್ಕೆ ಮನಸ್ಸು ಬರಲ್ಲ. ಅದು ಎಷ್ಟೇ ಆಗಲಿ ಸ್ವಲ್ಪನೇ ಆಗಿರಲಿ ತಿನ್ನಬೇಕು ನಾವು ಆ ಥರ. ನಾವು ಏಕೆಂದರೆ ರಾತ್ರೆಲ್ಲ ಎದ್ದಿದ್ವಲ್ಲ, ಹಾಗಾಗಿ ನಮಗೆ ಹೊಟ್ಟೆನೂ ಹಸಿತಾಯಿತು, ಇತ್ತ ಬೇಡ ಅಂತ ಮನಸ್ಸು ಬರಲಿಲ್ಲ. ದೇವ್ರ ದರ್ಶನ ಆಗಿದ ತಕ್ಷಣ ನಾವು ಊಟ ನಾವು ಪ್ರಸಾದ ಇಸ್ಕೊಂಡು ನಾವು ಈ ಕಡೆ ಸೈಡಲ್ಲಿ ನಿಂತಿದ್ವಿ. ನಾ ಶೈಲವರು ಶೈಲವ್ರ ಫ್ಯಾಮಿಲಿ ಅಲ್ಲಿ ನಿಧಾನಕ್ಕೆ ಬರ್ತಾಯಿದ್ರು. ನಮ್ಮ ಹುಡುಗರೆಲ್ಲ ಏನು ಮಾಡಿದ್ರು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು ಹುಡುಗರಿಗೆ. ಅವು ಹೇಳ್ಬೇಕು ಅಂದರೆ ನಮ್ಮ Tejuಗೆ ದರ್ಶನ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ಅಮ್ಮ ನನ್ನ ಕೈಲಿ ಆಗಲ್ಲಮ್ಮ, ನಾನು ಮಲ್ಕೊಂಬಿಡ್ತೀನಿ ಅಂತ ಹೇಳ್ದೆ. ಇಲ್ಲಪ್ಪ, ನೀನು ಇಷ್ಟು ದೂರ ಬಂದಿದ್ಯಲ್ವ, ದೇವ್ರ ದರ್ಶನ ಮಾಡಿಬಿಟ್ಟು ನೀನು ಆಮೇಲೆ ಹೋಗಿ ಮಲ್ಕೊಳ್ಳಪ್ಪ ಅಂತ ಹೇಳಿದ್ದೆ. ಅವ್ನಿಗೆ ಅಲ್ಲಿ ಹೆಂಗಿದ್ರು ಪಲಾವ್ ತಿಂದಿದ್ರಲ್ವ, ಹಾಗಾಗಿ ಅವ್ರಿಗೇನು ಬೇಕಿರಲಿಲ್ಲ. ಇಲ್ಲಮ್ಮ ನಾನು ಹೋಗ್ತೀನಿ ಅಂತಂದ. ದರ್ಶನ ಮಾಡಿದ ತಕ್ಷಣ ಆಯಿತು ಹೋಗಪ್ಪ ಅಂತ ಕಾರ್ ಕೀ ಕೊಟ್ಟು ಕಳಿಸಿದ್ವಿ. ಹುಡುಗರು ಕೂಡ ಎಲ್ಲರೂ ಅವನ ಜೊತೆಲಿ ಹೋದರು. ನಾವೇನು ಮಾಡಿದ್ವಿ, ನಾವು ನಾಲ್ಕು ಜನನೂ ತಿಂದ್ವಿ. ಶೈಲವ್ರ ಯಜಮಾನ್ರು, ಶೈಲಾ, ನಾವು, ಗಂಗಮ್ಮ ಅಂತ ನಮ್ಮ ಜೊತೆ ಬಂದಿದ್ರಲ್ಲ ಅವರು, ನಾವೆಲ್ಲ ತಿಂಡಿ ತಿಂದ್ವಿ. ಮತ್ತು ಹುಡುಗರಿಗೂ ತಿಂಡಿನ ತೊಗೊಂಡೋದ್ವಿ ಕಾರ್ ಹತ್ರ. ಹುಡುಗರು ಕಾರಲ್ಲೇ ತಿಂದರು. ನೆಕ್ಸ್ಟ್ ಅಲ್ಲಿಂದ ನಮಗೆ ಜರ್ನಿ ನೆಕ್ಸ್ಟ್ ಎಲ್ಲಿಗೆ ಅಂದರೆ ಭೂವರಾಹ ಸ್ವಾಮಿ ಕಡೆಗೆ ಜರ್ನಿ ನಮ್ಮದು. ನಮ್ಮ ಮನೆಯವ್ರಿಗೊಂದು ಸಾರಿ ನಾಯಿ ಬಗ್ಲುತ್ತಾ ಇದೆ ನಾನು ವಾಯ್ಸ್ ರೆಕಾರ್ಡ್ ಕೊಡಬೇಕಾದ್ರೆ.
ನೆಕ್ಸ್ಟ್ ಜರ್ನಿ ಭೂವರಾಹ ಸ್ವಾಮಿ. ಅಲ್ಲಿಗೆ ಹೇಗೆ ಹೋಗೋದು ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಹೋಗ್ತಾ ಆನ್ the way ನಮಗೆ ಒಂದು ಅಡ್ರೆಸ್ ಕೇಳಿದಾಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಟೀ ಟೀನೂ ಕುಡ್ದಂಗೆ ಆಗುತ್ತೆ. ಟೀ ಬೇಕಾದವರು ಟೀ ಕುಡಿದ್ರು, ಕಾಫಿ ಬೇಕಾದವರು ಕಾಫಿ ಕುಡಿದ್ರು. ಹಾಗೆ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಟೀ ಕುಡ್ಕೊಂಡು ಅವ್ರಿಗೆ ಅಡ್ರೆಸ್ ಕೇಳ್ತಾಯಿದ್ವಿ ಅಂಗಡಿಯವ್ರನ್ನ, ಹೇಗೆ ಹೋಗೋದು, ಯಾವ ರೂಟಲ್ಲಿ ಹೋದರೆ ಹತ್ರ ಆಗುತ್ತೆ, ಆ ರೀತಿ ಎಲ್ಲ ಕೇಳ್ಕೊತಾಯಿದ್ರು ನಮ್ಮ ಪತಿಯವರು. ಸರಿ, ಅಲ್ಲಿಂದ ಕುಡಿದು ನೆಕ್ಸ್ಟ್ ನಾವು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿಂದ ಅಲ್ಲಿಗೆ ಇಲ್ಲಿಂದ ನಿಮಿಷಾಂಬ ದೇವಸ್ಥಾನದಿಂದ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ one hour journey one hour journey ಆಗಿತ್ತು. ನಮ್ಮ ಮನೆಯವ್ರಿಗೆ ಒಂದು ಆಸೆ ಇತ್ತು, ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು ಅವರಿಗೆ.
ದೇವಸ್ಥಾನಕ್ಕೆ ಬಂದ್ವಿ. ಇದೇ ಭೂವರಾಹ ಸ್ವಾಮಿ ದೇವಸ್ಥಾನ. ಇಲ್ಲೂ ತು ಇಲ್ಲೂ ಕೂಡ ತುಂಬಾ ರಶ್ ಇತ್ತು, ಅಷ್ಟೇ ಬಿಸಿಲು ಕೂಡ ಇತ್ತು. ಮೈಸೂರು ಸಿಕ್ಕಾಪಟ್ಟೆ, ಬೆಂಗಳೂರಿಗಿನ್ನ ಮೈಸೂರು ಸಿಕ್ಕಾಪಟ್ಟೆ ಬಿಸಿಲು. ಅಲ್ಲೂ ಕೂಡ ರಶ್ಶು. ನಮ್ಮ ಹುಡುಗರು ಪಾಪ ನಿಂತ್ಕೊಳಕ್ಕೆ ಆಗ್ತಾಯಿಲ್ಲ, ಏಕೆಂದರೆ ಅವ್ರು ಯಾರೂ ನಿದ್ದೆ ಮಾಡಿಲ್ಲ ಸರಿಯಾಗಿ, ಹಾಗಾಗಿ ನಿಂತ್ಕೊಳಕ್ಕೆ ಆಗ್ತಿಲ್ಲ. ಕುತ್ಕೊಂಡು ಕುತ್ಕೊಂಡು ಬರ್ತಾಯಿದ್ರು ಹುಡುಗರು. ಅಲ್ಲಿ ಇಲ್ಲಿ ಈ ದೇವಸ್ಥಾನದಲ್ಲೂ ಕೂಡ ವಿಡಿಯೋ ಮಾಡೋಗಿರಲಿಲ್ಲ, ಮತ್ತು ಫೋಟೋ ತೆಗಿಯೋಗಿರಲಿಲ್ಲ. ನಾನು ಯಾರಿಗೂ ಗೊತ್ತಾಗ್ದಲೇ ಇರೋ ಥರ ಒಂದು ವಿಡಿಯೋ ಮಾಡಿಕೊಂಡೆ, ಹಾಗೆ ಫೋಟೋನ ತಕ್ಕೊಂಡೆ. ಯಾರೋ ಒಬ್ಬರು ಒಳಗಡೆ ಹೋಗ್ಬಿಟ್ಟು, ಅಂದರೆ ದೇವ್ರ ಮುಂದೆ ಎದುರುಗಡೆ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿ ಫೋಟೋ ತೆಗಿತಾಯಿದ್ರು. ಒಬ್ಬರು ಮಾಡಿದ್ದಕ್ಕೆ ನೆಕ್ಸ್ಟ್ ಇನ್ನು ಮಿಕ್ಕಿದ ನಾಲ್ಕು ಜನನೂ ಹಾಗೆ ಮಾಡ್ತಾಯಿದ್ರು. ಅಲ್ಲಿರೋರು ನೋಡಿ ಬೈತಾಯಿದ್ರು, ಯಾಕೆ ಫೋಟೋ ತೆಗಿತೀರಾ, ಇಲ್ಲಿ ಸೈಡಲ್ಲಿ ಹಾಕಿದ್ದೀವಿ ನೋಡಿ, ತೆಗಿಬಾರ್ದು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ, ಅಷ್ಟರಲ್ಲೇ ನಾನು ಫೋಟೋ ವಿಡಿಯೋ ನೋಡಿ ನೋಡಿದ್ರ ನಿಮಗೂ ಕೂಡ ದರ್ಶನ ಆಯಿತು ಅಂದ್ಕೊತೀನಿ, ಭೂವರಾಹ ಸ್ವಾಮಿ ದೇವ್ರ ದರ್ಶನ. ಸೊ ಹಂಗಾಗಿ ನಾನು ಕೂಡ ಅಷ್ಟರಲ್ಲೇ ಅವ್ರು ಹೇಳೋಕ್ಕೂ ಮುಂಚೆನೇ ನಾನು ಮಾಡ್ಕೊಂಬಿಟ್ಟಿದ್ದೆ ವಿಡಿಯೋನ ನಾನು. ಅಲ್ಲಿಂದ ನಾವು ನೆಕ್ಸ್ಟು ಊಟದ ಕಡೆಗೆ ಬಂದ್ವಿ. ಆ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿತ್ತು ಊಟ ಮಾಡೋ ಜಾಗ. ಈ ದೇವಸ್ಥಾನ ಹತ್ತು ವರ್ಷದಿಂದ ಕಟ್ತಾ ಇದ್ದಾರಂತೆ, ಇನ್ನೂ ಹತ್ತು ವರ್ಷ ಆಗತ್ತಂತೆ ಈ ದೇವಸ್ಥಾನ ಕಟ್ಟೋದಕ್ಕೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲಿ ಇನ್ನೊಂದು ಹರಕೆಗಳ್ನ ಇಟ್ಕೊಂಡಿದ್ರು. ಅಲ್ಲಿ ಹೆಂಗೆ ಅಂದರೆ ಇಟ್ಟಿಗೆ ಮತ್ತು ಮಣ್ಣು, ಆ ಇಟ್ಟಿಗೆ ಮಣ್ಣು ಇಟ್ಕೊಂಡು ಮೂರು ಸುತ್ತು ಬಂದು, ಅದು ಏನು ಅಂತ ನನಗೆ ಗೊತ್ತಿಲ್ಲ ಪ್ರೊಸೀಜರು, ಬಟ್ ನಾನು ನೋಡಿದಷ್ಟು ಹೇಳ್ತೀನಿ ಅಷ್ಟೇ. ಮೂರು ಸುತ್ತು ಬಂದು ನೆಕ್ಸ್ಟ್ ಅಲ್ಲಿ ಮಧ್ಯದಲ್ಲಿ ಏನೋ ಪೂಜೆ ಮಾಡ್ತಿದ್ರು. ಪೂಜೆ ಮಾಡಿಸ್ಕೊಂಡು ಅದನ್ನು ತೊಗೊಂಡೋಗಿ ಮನೆ ಇಟ್ಕೊಂಡ್ರೆ ಮನೆ ಕಟ್ತಾರೆ ಅಂತ ಒಂದು ಹೇಳ್ತಾಯಿದ್ರು. ಅದು ಎಷ್ಟು ನಿಜ ಸುಳ್ಳು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಅದು ಈ ಮಾತು ಹೇಳ್ಬೇಕೋ ಬೇಡವೋ ಅನ್ನೋದು ಗೊತ್ತಿಲ್ಲ ನನಗೆ. ಏಕೆಂದರೆ ನನಗೆ ಗೊತ್ತು ನಿಜ ಇರೋದನ್ನ ನಿಜ ಅನ್ಬೋದು, ಸುಳ್ಳನ್ನ ಸುಳ್ಳು ಅನ್ಬೋದು, ಇದು ಏನು ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಈ ಥರ ಒಂದು ಅಲ್ಲಿ ಈ ಥರ ಒಂದು ಪೂಜೆ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾಯಿದ್ರು. ನಾವೇನು ಮಾಡಿಸ್ಲಿಲ್ಲ, ನಾವು ಪೂಜೆ ಮಾಡಿಸ್ಕೊಂಬಂದ್ವಿ ಅಷ್ಟೇ. ಅಲ್ಲಿ ಇಲ್ಲಿ ಊಟ ನಾವು ಹೋಗೋಷ್ಟರಲ್ಲಿ ಅನ್ನ ಸಾಂಬಾರು ಕೊಡ್ತಾಯಿದ್ರಂತೆ. ನಾವು ಹೋಗೋಷ್ಟರಲ್ಲಿ ಅನ್ನ ಸಾಂಬಾರು ಖಾಲಿಯಾಗಿತ್ತು. ಟೊಮೆಟೊ ಬಾತ್ ಕೊಡ್ತಾಯಿದ್ರು, ಟೊಮೆಟೊ ಬಾತು ಮತ್ತು ಮೊಸರನ್ನ ಕೊಡ್ತಾಯಿದ್ರು.
ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ಊಟ. ಹುಡುಗರೆಲ್ಲ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ರು. ಕೆಳಗಡೆ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ನೀರು ಅಲ್ಲಲ್ಲೇ ಚೆಲ್ಲಿತ್ತು. ಸೊ ಹಂಗಾಗಿ ಅಲ್ಲಿ ನೀವು ನೋಡ್ಬೋದು, ಮೇಲ್ಗಡೆ ಕೂತ್ಕೊಂಡು ಊಟ ಮಾಡ್ತಿದ್ರು, ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ರು. ನಾನು ಕೂಡ ಮೇಲ್ಗಡೆ ಕೂತ್ಕೊಂಡು ಊಟ ಮಾಡ್ತಿದ್ದೆ. ಸಿಕ್ಕಾಪಟ್ಟೆ ಸ್ವಲ್ಪ ಅನ್ನಗಳೆಲ್ಲ ಚೆಲ್ಲಿದ್ರು. ಜನಗಳು ಹೇಗೆ ಬೇಕೋ ಹಂಗೆ, ಏಕೆಂದರೆ ಅವ್ರ ಮನೆಗಳಲ್ಲಿ ಹೇಗೆ ನೀಟಾಗಿ ಇಟ್ಕೋತಾರೆ ಆ ಥರ ನೀಟಾಗಿ ಇರೋದಿಲ್ಲ. ಬಂದಿದ್ದ ಜಾಗದಲ್ಲಿ ಹೇಗೆ ಬೇಕೋ ಹಂಗೆ ನಡ್ಕೋತಾರೆ, ಏನೂ ಮಾಡೋಕ್ಕಾಗಲ್ಲ, ಅದು ಹೇಳೋಕ್ಕೂ ಆಗಲ್ಲ. ಹಾಗಾಗಿ ಸೊ ಸ್ವಲ್ಪ ನಾನು ಸ್ವಲ್ಪ ನೀಟಾಗಿ ಸ್ವಲ್ಪ ಇದು ಅಂತಲೇ ಹೇಳ್ಬೋದು, ನಂಗೆ ಅದೆಲ್ಲ ಸ್ವಲ್ಪ ಕಷ್ಟ. ಹಂಗಾಗಿ ನಾನು ನೀಟಾಗಿರೋ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡಿ ಮತ್ತು ನಾವು ಬಂದ್ವಿ. ನಾವು ಹುಡುಗರೆಲ್ಲ ಇನ್ನೂ ಊಟ ಮಾಡ್ತಿದ್ರು, ನೀವು ಬನ್ನಿ ನಿಧಾನಕ್ಕೆ ಅಂತಂದ್ಬಿಟ್ಟು ನಾನು ನಮ್ಮ ಪತಿಯವ್ರು ಆಚೆ ಬಂದ್ವಿ. ಇವ್ರ ಹತ್ರ ನಾವು ಸ್ಲಿಪ್ಪರ್ನ ಬಿಟ್ಬಿಟ್ಟು ಹೋಗಿದ್ವಿ ದೇವಸ್ಥಾನಕ್ಕೆ. ಹಾಗೆ ಇವ್ರ ಹತ್ರ ನಾವು ಕಡಲೆಪುರಿ, ಕಡಲೆ ಬೀಜ, ಕಡಲೆ ಕಾಯಿ ಮಸಾಲೆ, ಕಡಲೆಕಾಯಿ, ಕಡಲೆ ಬೀಜಕ್ಕೆ ಮಸಾಲೆ ಹಾಕಿರ್ತಾರಲ್ಲ, ಅದು ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಹಾಗಾಗಿ ಅವ್ರ ಹತ್ರ ಸ್ವಲ್ಪ ತೊಗೊಂಡ್ವಿ, ಕಡಲೆಪುರಿನೂ ತೊಗೊಂಡ್ವಿ. ನಮ್ಮಮ್ಮವ್ರಿಗೆ ಕಡಲೆಪುರಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ತೊಗೊಂಡ್ವಿ. ಹಾಗೆ ಕಾರಲ್ಲೂ ಎಲ್ಲರೂ ತಿಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು ಮಿಕ್ಸ್ಚರೆಲ್ಲ ಹಾಕಿಸ್ಕೊಂಡ್ವಿ. ಅವ್ರಿಗೆ ಹೇಳ್ತಾಯಿದ್ದೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನಮ್ಮದು ಚಾನಲ್ ಇದೆ ಅಂತ ಹೇಳ್ತಾಯಿದ್ದೆ. ಅಯ್ಯೋ ನನ್ನನ್ನು ವಿಡಿಯೋ ಮಾಡ್ತಿದ್ದೀರಾ, ನಾನು ಹಿಂಗಿದ್ದೀನಿ ಅಂತಿದ್ರು. ಅಯ್ಯೋ ನಾವಿನ್ನು ಹೆಂಗಿದ್ದೀವಿ ಬಿಡಿ ಅಂತ ಅಂದ್ಬಿಟ್ಟು ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು. ಅಲ್ಲಿಂದ ತೊಗೊಂಡು ಹುಡುಗರೆಲ್ಲ ಬರಲಿ ಅಂತಂದ್ಬಿಟ್ಟು ನಿಧಾನಕ್ಕೆ ಮಾತಾಡಿಕೊಂಡು ನಿಂತ್ಕೊಂಡು ಕಾಯ್ತಾಯಿದ್ವಿ. ಏಕೆಂದರೆ ತುಂಬ ಬಿಸಿಲಿರೋದ್ರಿಂದ ನೆರಳು ಸಿಕ್ಕಿದ್ರೆ ಸಾಕು ನಮಗೆ, ಕೂತ್ಕೊಳ್ಳೋಣಪ್ಪ ಅನ್ನಿಸ್ತಿತ್ತು. ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೀವಿ, ಎಷ್ಟು ನೀರು ಕುಡಿದ್ರೂ ಅಷ್ಟು ಬಾಯಾರಿಕೆ ಬಾಯಾರಿಕೆ, ನಮಗೆ ಬಾಯಾರಿಕೆನೇ ಹೋಗ್ತಿರಲಿಲ್ಲ. ಸರಿ ಅಟ್ಲೀಸ್ಟ್ ಒಂದು ಐಸ್ ಕ್ರೀಮು, ಮಕ್ಕಳೆಲ್ಲ ಐಸ್ ಕ್ರೀಮ್ ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಸರಿ ಇಲ್ಲಿ ಇತ್ತು ಐಸ್ ಕ್ರೀಮು, ಇವರ ಇವರು ದೀಪ್ತಿ ಅಂತ ಅಂದ್ಬಿಟ್ಟು ಇವ್ರ ಹೆಸರು, ಇವ್ರ ಅಂಗಡಿಲೇ ಇತ್ತು. ಸರಿ ಹಂಗೆ ಐಸ್ ಕ್ರೀಮ್ ತಿಂದಂಗೆ ಹೋಗುತ್ತೆ, ಸ್ವಲ್ಪ ಹೊತ್ತು ಕೂತ್ಕೊಂಡಂಗೂ ಆಗುತ್ತೆ, ನೆರಳಿದೆ ಅಂತ ಅಂದ್ಬಿಟ್ಟು ಹಾಗೆ ಬಂದು ಕೂತ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂಷನ್ ವ್ಲಾಗ್ ಇನ್ನೂ ಇನ್ನೂ ವಿಡಿಯೋಸ್ ಇದೆ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇಷ್ಟ ನನ್ನ ನನ್ನ ವಿಡಿಯೋ ನೀವು ಪೂರ್ತಿ ನೋಡಿದರೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you in next vlog. Next ವ್ಲಾಗಲ್ಲಿ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತೀನಿ, ಲಾಂಗ್ ವಿಡಿಯೋ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಬಾಯ್.